ಹಲೋ, ಹಾ ಹೇಳು ಮಗ. ನಾಳೆನಾ? ಇಲ್ಲ ಮಗ, ನಾನು ಬರೋಕ್ಕಾಗಲ್ಲ. ಅದೇ ಮಗ, ನಾಳೆ ವೆಡ್ಡಿಂಗ್ ಡೇ ಇದೆಯಲ್ಲ, ನಮ್ಮ ಮನೆಯವರು ಸರ್ಪ್ರೈಸ್ ಗಿಫ್ಟ್ ಕೊಡ್ತಾರಂತೆ ಕಣೆ, ಮತ್ತೆ ಆಚೆ ಕರ್ಕೊಂಡು ಹೋಗ್ತಾರಂತೆ ಕಣೆ. ಹಾ ಹೇಳೆ. ಹೌದಾ, ನಾಳೆನಾ? ಬರಕ್ ಆಗಲ್ಲ ಕಣೆ ನಾನು. ಅದೇ ಹೇಳಿದ್ನಲ್ಲ ವೆಡ್ಡಿಂಗ್ ಡೇ ಇದೆ ಅಂತ ಹೇಳ್ಬಿಟ್ಟು. ಹಾ ಅದೇ, ಹಾ ವೆಡ್ಡಿಂಗ್ ಡೇ ಇದೆ ಅಂತ ಹೇಳಿದ್ನಲ್ಲ, ನಾಳೆ ನಮ್ಮ ಮನೆಯವರು ಆಚೆ ಕರ್ಕೊಂಡು ಹೋಗ್ತಾರೆ ಕಣೆ, ನನ್ನ ಸರ್ಪ್ರೈಸ್ ಗಿಫ್ಟ್ ಕೊಡ್ತಿದ್ದಾರೆ ಕಣೆ ನನ್ಗೆ. ಹಾ ಹೇಳೆ, ನಾಳೆನಾ?
ಯಾಕೆ ಅವಾಗಿಂದ ನಂಗೆ ತಲೆ ತಿಂತಾ ಇದೆಯಾ? ನಾಳೆ ವೆಡ್ಡಿಂಗ್ ಡೇ ಅಂತ ನನಗೂ ಗೊತ್ತು. ಗಿಫ್ಟ್ ತಗೊಂಬಂದಿದ್ದೀನಿ ನಿನಗೋಸ್ಕರ, ನಾಳೆ ಆಚೆನೂ ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ನಿನ್ ತಲೆ ತಿನ್ಬೇಡಪ್ಪ.
ನೀನಿದ್ರೆ ನನಗೆ ಗೆಲುವಮ್ಮ.